ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರು ವಿಭಿನ್ನ ಚಿಂತೆಯುಳ್ಳವರು. ಈ ಸಾಮಾನ್ಯ ದಾರಿಯಲ್ಲಿ ನಡೆಯುವುದಕ್ಕಿಂತ ಹೊಸ ದಾರಿಯನ್ನು ಹುಡುಕುವ ಸ್ವಭಾವ ನಿಮ್ಮದಾಗಿದೆ. ಸಮಾಜದಲ್ಲಿ ಈ ಚಿಂತನೆ, ಹೊಸ ಹೊಸ ಈ ಐಡಿಯಾಗಳು ಮತ್ತು ಈ ಸ್ವತಂತ್ರ ನಿರ್ಧಾರಗಳಲ್ಲಿ ನಂಬಿಕೆ ನೀವು ಇಟ್ಟಿರ್ತೀರ. ಇದೇ ಕಾರಣಕ್ಕೆ ನೀವು ಬೇಗನೆ ಜನರಿಂದ ಗಮನವನ್ನು ಸೆಳಿತೀರ. ಆದರೆ ನಿಮ್ಮ ಈ ವಿಭಿನ್ನತೆ ಕೆಲವರಿಗೆ ಬೇಜಾರಾಗಬಹುದು. ಈ 2026ರಲ್ಲಿ ಕುಂಭರಾಶಿಗೆ ಶನಿ ಮತ್ತು ಗುರು ಗ್ರಹಗಳ ಪ್ರಭಾವ ಮತ್ತು ಮಹತ್ವ ಏನೆಲ್ಲ ಪಡೆದುಕೊಳ್ಳುತ್ತೆ? ಒಂದೆಡೆ ಶನಿ ನಿಮ್ಮನ್ನು ಇಲ್ಲಿ ಪರಿಶೀಲಿಸುತ್ತಾರೆ, ಮತ್ತೊಂದೆಡೆ ಗುರು ನಿಮಗೆ ಬೆಳವಣಿಗೆಯ ದಾರಿಯನ್ನು ತೆರೆದಿಡುತ್ತಾರೆ. ಇದುವರೆಗೆ ನೀವು ಅನುಭವಿಸಿದ ಈ ತಡೆಗಳು ನಿಧಾನವಾಗಿ ಸರಿಯುವ ಲಕ್ಷಣಗಳಿವೆ. ಆರ್ಥಿಕವಾಗಿ ಸ್ಥಿರತೆ ಕಾಣಿಸಿಕೊಳ್ಳುವ ಸಾಧ್ಯತೆ ಕೂಡ ಇದೆ. ಈ ಹೊಸ ಕೆಲಸ, ಹೊಸ ಜವಾಬ್ದಾರಿ ಅಥವಾ ನಿಮ್ಮ ಕನಸಿನ ಯೋಜನೆಗೆ ಬೆಂಬಲ ಅನ್ನೋದು ಸಿಗುತ್ತೆ. ಆದರೆ ಇಲ್ಲಿ ಅತಿ ಮುಖ್ಯವಾದ ಎಚ್ಚರಿಕೆ ಕೂಡ ಇದೆ. ಈ ಸಮಯದಲ್ಲಿ ನಿಮ್ಮ ಹತ್ತಿರವೇ ಇರುವ ಒಬ್ಬ ವ್ಯಕ್ತಿ ನಿಮ್ಮ ವಿರುದ್ಧ ಮೌನವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ನಿಮ್ಮ ಶತ್ರುವಾಗಿ ಕಾಣಿಸಿಕೊಳ್ಳೋದಿಲ್ಲ, ನಿಮ್ಮ ಹಿತೈಷಿಯಂತೆ ವರ್ತಿಸುತ್ತಾರೆ. ನಿಮ್ಮ ಏನೇ ಒಂದು ಈ ಐಡಿಯಾಗಳನ್ನು ಮೆಚ್ಚುವಂತೆ ನಟನೆ ಮಾಡ್ತಾರೆ. ಆದರೆ ಒಳಗೊಳಗೆ ನಿಮ್ಮ ಯೋಜನೆಗಳನ್ನು ವಿಫಲಗೊಳಿಸುವ ಯೋಜನೆಯಲ್ಲಿ ಅವರು ತೊಡಗಿರ್ತಾರೆ. ಕುಂಭರಾಶಿಯವರೇ, ನೀವು ಸ್ವತಃ ಓಪನ್ ಮೈಂಡ್ ಅಂತಲೇ ಅನ್ಬಹುದು. ನಿಮ್ಮ ಆಲೋಚನೆಗಳನ್ನು ಎಲ್ಲರ ಜೊತೆ ಹಂಚಿಕೊಳ್ಳುವ ಒಂದು ಅಭ್ಯಾಸ ನಿಮ್ಮಲ್ಲಿ ಹೆಚ್ಚಾಗಿದೆ. ಅದರಲ್ಲೂ ಕೂಡ ಈ 2026ರಲ್ಲಿ ಇದೇ ನಿಮ್ಮ ದುರ್ಬಲತೆ ಕೂಡ ಆಗಬಹುದು. ನಿಮ್ಮ ಏನೇ ಒಂದು ಈ ಪ್ಲಾನ್ಗಳು, ಐಡಿಯಾಗಳು ನೀವು ಯಾರೊಂದಿಗೂ ಹೇಳೋದಕ್ಕೆ ಹೋಗಬೇಡಿ. ಮುಂದಿನ ಹೆಜ್ಜೆನ ರಹಸ್ಯವಾಗಿ ಇಡಿ. ಈ ವರ್ಷ ಅತ್ಯಂತ ಅಗತ್ಯವಾಗಿರುತ್ತೆ. ಆರ್ಥಿಕವಾಗಿ ಈ ವರ್ಷ ನಿಮಗೆ ಮಿಶ್ರ ಫಲ ಅನ್ನೋದು ಸಿಗುತ್ತೆ. ಆದಾಯದ ಮಾರ್ಗಗಳು ಹೆಚ್ಚಾಗುತ್ತೆ. ಆದರೆ ನೀವು ಏನೇ ಒಂದು ಪ್ಲಾನ್ ಇಲ್ಲದಂಗೆ ಮಾಡಿದ ಹೂಡಿಕೆಗಳು ಅವೆಲ್ಲ ನಷ್ಟಕ್ಕೆ ಕಾರಣವಾಗಬಹುದು. ತಕ್ಷಣ ಲಾಭ ಎಂಬ ಮಾತು ಕೇಳಿ ಹಣ ಹಾಕೋದು ಅಪಾಯಕಾರಿ ಆಗಿರಬಹುದು. ಈ ಆನ್ಲೈನ್ ಹೂಡಿಕೆಗಳು ಇರಬಹುದು, ಏನೋ ಒಂದು ಈ ರಿಸ್ಕ್ ವ್ಯವಹಾರಗಳಲ್ಲಿ ಹೆಚ್ಚಿನ ಎಚ್ಚರಿಕೆ ಅಗತ್ಯವಾಗಿ ಇರುತ್ತೆ. ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಅಗತ್ಯವಾಗಿ ಹಣದ ವಿಷಯದಲ್ಲಿ ನೀವು ನಿಮ್ಮ ಅನುಭವಕ್ಕಿಂತಲೂ ಈ ದೊಡ್ಡವರ ಸಲಹೆ ತಗೊಳ್ಳೋದು ನಿಮಗೆ ಉತ್ತಮ ಅಂತಲೇ ಅನ್ಬಹುದು. ಉದ್ಯೋಗದಲ್ಲಿರುವ ಕುಂಭರಾಶಿಯವರಿಗೆ ಈ ಹೊಸ ಜವಾಬ್ದಾರಿಗಳು ಬರುತ್ತೆ. ಕೆಲಸದ ಒತ್ತಡ ಹೆಚ್ಚಾದರೂ ನಿಮ್ಮ ವಿಭಿನ್ನ ಚಿಂತನೆ ಈ ಮೇಲಾಧಿಕಾರಿಗಳ ಗಮನ ಅನ್ನೋದು ಸೆಳೆಯುತ್ತೆ. ಆದರೆ ನಿಮ್ಮ ವಿರುದ್ಧ ಮಾತನಾಡುವವರು ಸಹ ಇದ್ದಾರೆ. ನಿಮ್ಮ ಕೆಲಸವನ್ನು ಈ ಮೌಲ್ಯಮಾಪನ ಮಾಡುವವರು ನಿಮ್ಮ ಹತ್ತಿರನೇ ಇರಬಹುದು. ಆದ್ದರಿಂದ ನೀವೇನು ಮಾಡಬೇಕು, ಕಚೇರಿಯಲ್ಲಿ ಅತಿಯಾದ ಒಂದು ನಂಬಿಕೆ ಅಪಾಯಕಾರಿ ಕೂಡ ಆಗಿರಬಹುದು. ಇನ್ನು ವ್ಯಾಪಾರಿಗಳಿಗೆ ಹೇಳೋದಾದರೆ ಈ ವರ್ಷ ಹೊಸ ಐಡಿಯಾಗಳು ಲಾಭ ಅನ್ನೋದು ಇದೆ. ಆದರೆ ಇಲ್ಲಿ ಒಂದು ಪಾರ್ಟ್ನರ್ಶಿಪ್ ಅನ್ನೋದು ಎಚ್ಚರಿಕೆ ಅಗತ್ಯವಾಗಿ ಬೇಕು. ಈ 2026ರಲ್ಲಿ ಕುಂಭ ರಾಶಿಯವರ ಜೀವನದಲ್ಲಿ ಎದುರಾಗಬಹುದಾದ ಒಂದು ಅತ್ಯಂತ ಸೂಕ್ಷ್ಮವಾದ ಈ ಗಂಭೀರ ಪರಿಣಾಮಗಳು ಅನ್ನೋದು ಉಂಟು ಮಾಡುವ ಎಚ್ಚರಿಕೆ ಬಗ್ಗೆ ನೀವು ಈ ನಿಗಾ ಅನ್ನೋದು ವಹಿಸಬೇಕು. ಈ ಅಪಾಯ ದೊಡ್ಡ ಶಬ್ದ ಮಾಡಿ ಏನು ಬರೋದಿಲ್ಲ ನಿಮಗೆ. ಮೌನವಾಗಿ ನಿಮ್ಮ ಜೀವನದೊಳಗೆ ಇದು ಪ್ರವೇಶ ಅನ್ನೋದು ಮಾಡುತ್ತೆ. ನಿಮ್ಮ ಜೊತೆಯಲ್ಲೇ ಇರುತ್ತೆ, ನಿಮ್ಮೊಂದಿಗೆ ನಗುತ್ತೆ. ನಿಮ್ಮ ಬೆನ್ನ ಹಿಂದೆ ಅಂದರೆ ನಿಮ್ಮ ಬೆನ್ನ ಹಿಂದೆಯೇ ಇರೋರು ಈ ಕೆಲಸ ಎಲ್ಲ ಮಾಡೋದು. ನಿಮ್ಮ ಜೊತೆ ತುಂಬ ಚೆನ್ನಾಗಿ ಒಳ್ಳೆಯವರಪ್ಪ ಇವರು, ಆತ್ಮೀಯರು ಅಂತ ನಿಮಗೆ ಅನ್ನಿಸ್ಬಹುದು. ಆದರೆ ಹಿಂದೆಯೇ ಇದ್ದು ಅವರು ಚೂರಿ ಹಾಕೋ ಕೆಲಸ ಮಾಡ್ತಾರೆ. ಆದಷ್ಟು ಎಚ್ಚರಿಕೆಯಿಂದ ಅವ್ರ ಜೊತೆ ನೀವು ಇರಲೇಬೇಕು. ಯಾಕೆಂದರೆ ಅಂಥವ್ರನ್ನ ನಾವು ಶತ್ರು ಮಾಡಿಕೊಂಡು ದೂರ ಇಡಬಾರ್ದು. ಹತ್ತಿರದಲ್ಲೇ ಇದ್ಕೊಂಡು ನಿಧಾನವಾಗಿ ಅವ್ರ ಹತ್ರ ಏನು ಹೇಳ್ಬಾರ್ದು. ಒಂದು ಸ್ಥಿರತೆ ನಿಧಾನವಾಗಿ ಕಿತ್ತುಕೊಳ್ಬೇಕು. ಜೊತೆಯಲ್ಲೇ ಇದ್ದು ನೀವು ಇದನ್ನೆಲ್ಲ ನೀವು ಮುಂದುವರಿಬೇಕು ಕೆಲಸ ಕಾರ್ಯಗಳಲ್ಲಿ. ಅದರಲ್ಲೂ ಕೂಡ ನಿಮ್ಮದು ಈ ಓಪನ್ ಮೈಂಡ್ ಅನ್ನೋದು, ಆಲೋಚನೆಗಳನ್ನು ನೀವು ಎಲ್ಲರ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರ. ಆದರೆ ಅದು ನಿಮ್ಮ ಅಭ್ಯಾಸ, ನಿಮ್ಮಲ್ಲಿ ಅದು ಹೆಚ್ಚಾಗಿ ಕಾಣ್ಬರುತ್ತೆ. ಈ ನಿಮ್ಮ ದುರ್ಬಲತೆ ಕೂಡ ಇದು ಆಗಿದೆ. ಹಾಗಾಗಿ ನೀವು ಎಚ್ಚರಿಕೆಯಿಂದ ಜಾಗ್ರತೆಯಿಂದ ಇರಬೇಕು. ಯಾರನ್ನು ಕೂಡ ಬೇಗ ನಂಬಲಿಕ್ಕೆ ಹೋಗಬಾರ್ದು. ಈ 2026ರಲ್ಲಿ ಹೊಸ ಜವಾಬ್ದಾರಿಗಳು ಅನ್ನೋದು ಬರುತ್ತಲ್ಲ ನಿಮಗೆ, ಕೆಲಸದ ಒತ್ತಡ ಹೆಚ್ಚಾದರೂ ಕೂಡ ಈ ವಿಭಿನ್ನ ಚಿಂತನೆ ಅನ್ನೋದು ಮೇಲಾಧಿಕಾರಿಗಳ ಗಮನ ಅನ್ನೋದು ಸೆಳೆಯುತ್ತೆ. ಆದರೆ ನಿಮ್ಮ ವಿರುದ್ಧ ಈ ಮಾತನಾಡುವವರು ಸಹ ಇದ್ದಾರಲ್ಲ, ನಿಮ್ಮ ಜೊತೆನೇ ಇದ್ದು ಕೆಲಸವನ್ನು ಈ ಮೌಲ್ಯಮಾಪನ ಮಾಡುವವರು ನಿಮ್ಮ ಹತ್ತಿರನೇ ಇರಬಹುದು. ಆದ್ದರಿಂದ ನೀವು ಈ ಕಚೇರಿಯಲ್ಲಿ ಅತಿಯಾದ ಒಂದು ನಂಬಿಕೆ ಅನ್ನೋದು ಅಪಾಯಕಾರಿ ಕೂಡ ಆಗಿದೆ. ವ್ಯಾಪಾರಿಗಳಿಗೆ ತುಂಬಾ ಈ ವರ್ಷ ಐಡಿಯಾಗಳು ಲಾಭ ಅನ್ನೋದು ಬರುತ್ತೆ. ಈ ಪಾರ್ಟ್ನರ್ಶಿಪ್ ಅಲ್ಲಿ ಎಚ್ಚರಿಕೆ ಅಗತ್ಯ. ಈ ಮಾತಿನ ಮೇಲೆ ನೀವು ನಂಬಿಕೆ ಇಡೋದಕ್ಕಿಂತ ಈ ಬರವಣಿಗೆಯ ಒಪ್ಪಂದಗಳಿಗೆ ನೀವು ಹೆಚ್ಚಿನ ಮಹತ್ವವನ್ನು ನೀಡಬೇಕಾಗುತ್ತೆ. ಸ್ನೇಹ ಮತ್ತು ವ್ಯವಹಾರವನ್ನು ಒಂದೇ ತಟ್ಟೆಯಲ್ಲಿ ನೀವು ಇಡೋದಕ್ಕೆ ಹೋಗಬೇಡಿ. ಕುಟುಂಬ ಜೀವನದಲ್ಲಿ ನಿಮ್ಮ ಸ್ವತಂತ್ರ ಸ್ವಭಾವ ಕೆಲವೊಮ್ಮೆ ಅಂತರವನ್ನು ಉಂಟು ಮಾಡಬಹುದು. ನಿಮ್ಮ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ಹೇಳುವುದರ ಜೊತೆಗೆ ಇತರರ ಭಾವನೆಗಳಿಗೂ ಗೌರವವನ್ನು ನೀಡಿ. ವಿವಾಹ ಯೋಗ ಇರುವವರಿಗೆ ಶುಭ ಸುದ್ದಿ ಸಿಗುತ್ತೆ. ಆದರೆ ಈಗಾಗಲೇ ಮದುವೆ ಆಗಿರುವವರಿಗೆ ಇಲ್ಲಿ ಏನಪ್ಪ ಅಂದರೆ ಈ ಕಮ್ಯುನಿಕೇಷನ್ ಕೊರತೆಯಿಂದ ಸಣ್ಣ ಮನಸ್ತಾಪಗಳು ಅನ್ನೋದು ಉಂಟಾಗುತ್ತೆ. ಇನ್ನು ಯಾರ್ಯಾರು ಈ ಟ್ರಾವೆಲ್ ಮಾಡ್ತಾ ಇದ್ದೀರೋ ಅವರೆಲ್ಲ ಈ ದೊಡ್ಡ ದೊಡ್ಡ ಅಂದರೆ ಲಾಂಗ್ ಟ್ರಾವೆಲ್ ಮಾಡೋರು ವಿಶೇಷ ಎಚ್ಚರಿಕೆ ಅನ್ನೋದು ವಹಿಸಬೇಕಾಗುತ್ತೆ. ದೂರ ಪ್ರಯಾಣ ಅಥವಾ ಈ ಅಜ್ಞಾತ ನಿಮಗೆ ಗೊತ್ತಿಲ್ಲ ಒಂದು ಸ್ಥಳಗಳಿಗೆ ಹೋಗಿರ್ತೀರಲ್ಲ, ಆವಾಗ ಹೆಚ್ಚುವರಿ ಜಾಗ್ರತೆಯನ್ನು ನೀವು ವಹಿಸಬೇಕಾಗುತ್ತೆ. ಅಂದರೆ ನೀವೇನಾದರೂ ವೆಹಿಕಲ್ಲು ಚಾಲನೆ ಮಾಡುವಾಗ ಗಮನ ಕಳೆದುಕೊಳ್ಳಬಾರ್ದು. ಈ ಮನೆ ಹೊರಗಡೆ ಹೋಗುವ ಮುನ್ನ ಯಾವಾಗಲೂ ನೀವು ದೇವರ ನಾಮಸ್ಮರಣೆ ಮಾಡಬೇಕು. ಇಲ್ಲಿ ನಿಮಗೆ ನಿಮ್ಮ ಮನೆ ದೇವರ ನಾಮಸ್ಮರಣೆ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಅಪಾಯದಿಂದ ರಕ್ಷಣೆ ಪಡೆಯಲು ಕೆಲವು ಪರಿಹಾರಗಳನ್ನು ಕೂಡ ನೀವು ಪಾಲಿಸಿದರೆ ತುಂಬಾ ಒಳ್ಳೆಯದು. ಆದಷ್ಟು ಶನಿವಾರ ಶನಿದೇವರಿಗೆ ಎಳ್ಳಿನ ದೀಪವನ್ನು ಹಚ್ಚಿ, ಎಳ್ಳು ದೀಪ ಹಚ್ಚಿ ನೀವು ಪ್ರಾರ್ಥನೆ ಮಾಡಿದರೆ ತುಂಬ ನಿಮಗೆ ಅದ್ಭುತವಾದ ಫಲಗಳು ಸಿಗುತ್ತೆ. ಓಂ ಶಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪ ಮಾಡಿದರೆ ನಿಮಗೆ ಶನಿಯ ಒಂದು ಈ ಕಾಟ ಅನ್ನೋದು ತಪ್ಪುತ್ತೆ. ಪ್ರತಿದಿನ ಹನುಮಂತನ ಸ್ಮರಣೆ ಮಾಡೋದ್ರಿಂದ ಶತ್ರು ಭಯ ಅನ್ನೋದು, ಅಡಚಣೆಗಳು ಅನ್ನೋದು ದೂರವಾಗುತ್ತೆ. ಬಡವರಿಗೆ ಆಹಾರ ದಾನ ಮಾಡೋದ್ರಿಂದ ಶನಿ ಅನುಗ್ರಹ ದೊರೆಯುತ್ತೆ. ನೀವು ಎಚ್ಚರಿಕೆಯಿಂದ ನಡೆದುಕೊಂಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತರುವ ವರ್ಷವಾಗುತ್ತೆ. ನಿಮ್ಮ ವಿರುದ್ಧ ಮೌನವಾಗಿ ಕಾರ್ಯನಿರ್ವಹಿಸಿದವರೇ ತಮ್ಮ ಮುಖವಾಡ ಕಳೆದುಕೊಳ್ಳುವ ಸಮಯ ಬರುತ್ತೆ. ನಿಮ್ಮ ಸಹನೆ ಮತ್ತು ಬುದ್ಧಿವಂತಿಕೆ, ನಿಮ್ಮ ಬುದ್ಧಿವಂತ ನಿರ್ಧಾರಗಳು ಮತ್ತು ದೇವರ ಕೃಪೆ ನಿಮ್ಮ ರಕ್ಷಣೆಯಾಗುತ್ತೆ. ಕಳೆದ ತಿಂಗಳುಗಳಲ್ಲಿ ನೀವು ಅನುಭವಿಸಿದ ಒಂದು ಸಂಘರ್ಷ, ಗೊಂದಲ ಅಥವಾ ಈ ಕಾಯುವಿಕೆ ಅದರ ಅಂತಿಮ ಅಧ್ಯಾಯದಲ್ಲಿ ಇದೆ. ಅಂದರೆ ಪ್ರಾಚೀನ ಗ್ರಂಥಗಳು ಅನ್ನೋದು ಹೇಳುತ್ತೆ, ಯಾವಾಗ ಗ್ರಹಗಳು ತಮ್ಮ ನಡೆಗೆ ಬದಲಾಯಿಸುತ್ತವೆಯೋ ಅಂದಾಗ ಮನುಷ್ಯನ ಒಂದು ಹಣೆಬರಹ ಕೂಡ ತನ್ನ ದಿಕ್ಕನ್ನು ಬದಲಾಯಿಸುವುದಕ್ಕೆ ಇದು ಅನಿವಾರ್ಯವಾಗುತ್ತೆ. ನಿಮಗೆ ಈಗ ಕೇವಲ ಒಂದಲ್ಲ, ಮೂರು ಮಹತ್ವದ ಗ್ರಹ ಶಕ್ತಿಗಳು ತಮ್ಮ ನಡಿಗೆ, ತಮ್ಮ ಈ ಪ್ರಭಾವ ಮತ್ತು ತಮ್ಮ ಆಶೀರ್ವಾದಗಳನ್ನು ಬದಲಾಯಿಸುತ್ತವೆ. ಇಂದು ನಾವು ಅದೇ ಬದಲಾವಣೆಯನ್ನು, ಈ ಮಹಾ ಪರಿವರ್ತನೆಯನ್ನು ನಾವು ಇವಾಗ ನೋಡಬಹುದು. ಜೀವನದೊಳಗೆ ಮೌನವಾಗಿ ಆಕಾರವನ್ನು ಪಡಿತಾ ಇದೆ. ಈ ಸಮಯವು ಕೇವಲ ಪರಿಶ್ರಮದಲ್ಲ, ಬದಲಾಗಿ ನಿಮ್ಮ ಜ್ಞಾನ ಬುದ್ಧಿಯದಾಗಿದೆ.
ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂತ ಅಂದರೆ, ಮುಂದಿನ ಕ್ಷಣಗಳಲ್ಲಿ ಈ ಮಂಗಳನ ರಾಶಿ ಪರಿವರ್ತನೆಯ ಪ್ರಭಾವ, ಗುರುವಿನ ಈ ಐದನೇ ಮನೆಯಲ್ಲಿ ಈ ವಕ್ರೀ ಚಲನೆ ಮತ್ತು ಲಗ್ನದಲ್ಲಿ ರಾಹುವಿನ ಈ ಶತಶ ನಕ್ಷತ್ರ ಪ್ರವೇಶ, ಈ ಮೂರುಗಳ ಈ ಸಮಯ, ಈ ಶಕ್ತಿಯು ನಿಮ್ಮ ಹಣ, ವೃತ್ತಿ ಜೀವನ, ಕುಟುಂಬ ಮತ್ತು ವಿಶೇಷವಾಗಿ ಗೃಹಿಣಿಯರ ದಿನನಿತ್ಯದ ಬದುಕಿನಲ್ಲಿ ಹೇಗೆ ಬದಲಾವಣೆಯನ್ನು ತರುತ್ತೆ ಅನ್ನೋದು ನಾವು ಇಲ್ಲಿ ನೋಡಬಹುದು. ನಿಮ್ಮ ಮಹಾಧನ ಯೋಗವನ್ನು ಸೂಚಿಸುತ್ತೆ. ನೀವು ಕೊಟ್ಟಿದ್ದ ಸಾಲ, ಬಾಕಿ ಹಣಗಳೆಲ್ಲ ಸಿಗುತ್ತೆ. ಈ ಒಂದು ಪ್ರಾಪರ್ಟಿ ಯೋಗ ಅನ್ನೋದು ಬಲವಾಗುತ್ತೆ. ಈ ಜಮೀನು ಖರೀದಿ ಇವೆಲ್ಲವೂ ಕೂಡ ಸಾಧ್ಯವಾಗುತ್ತೆ. ಬಾಡಿಗೆ ಆದಾಯ ಆರಂಭ ಆಗಬಹುದು. ಆದರೆ ರಾಹು ಐದನೇ ಮನೆ ಅಂದರೆ ಈ ಸ್ಟಾಕ್ ಮಾರ್ಕೆಟ್ ಮತ್ತು ದೃಷ್ಟಿಯಲ್ಲಿ ದುರಾಸೆ ನೀವು ಮಾಡೋದಕ್ಕೆ ಹೋಗಬೇಡಿ. ಲಾಭ ಕಂಡರೆ ಹಿಡಿದುಕೊಳ್ಳಿ, ಆದರೆ ಹೆಚ್ಚಿನ ಲಾಭದ ಬಗ್ಗೆ ನೀವು ಆಸೆಯಲ್ಲಿ ಒಂದು ಹಳೆಯ ಲಾಭವನ್ನೇ ಕಳ್ಕೊಂಡು ಬಿಡ್ತೀರ. ವೃತ್ತಿ ಜೀವನ ಈ ಶನಿ ಮಂಗಳ ಒಂದು ಸಂಬಂಧದಿಂದ ಫಲಪ್ರಾಪ್ತಿಯಾಗುತ್ತೆ. ಈ ಯೋಗದಿಂದ ಅಧಿಕಾರ, ಮಾನ್ಯತೆ ಹೆಚ್ಚಳವಾಗುತ್ತೆ, ಪ್ರಮೋಷನ್ ದೃಢವಾಗುತ್ತೆ. ಒಂದು ಬಿಸ್ನೆಸ್ ಮಾಡುವವರಿಗೆ ರಾಹು ತಂತ್ರಜ್ಞಾನ ಯೋಗ, ಈ ಹೊಸ ಯಂತ್ರ ಅಂದರೆ ಸಾಫ್ಟ್ವೇರ್ ಬದಲಾವಣೆ, ಬಿಸ್ನೆಸ್ ಮತ್ತು ಏನೋ ಒಂದು ಈ ಜಾಬಲ್ಲಿ ಚೇಂಜಸ್ ಅನ್ನೋದು ಬಯಸಿದರೆ ಗುರುವಿನ ಭಾಗ್ಯ ದೃಷ್ಟಿಯಿಂದ ಅವಕಾಶ ಅನ್ನೋದು ಸಿಗುತ್ತೆ. ಇಲ್ಲಿ ಅತ್ಯಂತ ಪ್ರಮುಖ ಭಾಗ ಗೃಹಿಣಿಯರ ಸಂದೇಶ. ಈ ಗೃಹಿಣಿಯರು ಏನಾದರೂ ಆಗಿದ್ರೆ ಮುಂದಿನ 6 ತಿಂಗಳು ನಿಮಗೆ ಕೇವಲ ಅಡುಗೆ ಮನೆ ಜವಾಬ್ದಾರಿ ಅಲ್ಲ. ರಾಹು ಲಗ್ನದಲ್ಲಿ ನಿಮಗೆ ಹೊಸ ಗುರುತು, ಹೊಸ ಆತ್ಮವಿಶ್ವಾಸ, ಹೊಸ ದಾರಿಯನ್ನು ನೀಡುತ್ತೆ. ನೀವು ಮನೆಯ ಸೀಮೆಯನ್ನು ಮೀರಿ ನನಗೂ ಒಂದು ಹೆಸರು ಬೇಕು ಎನ್ನುವ ಒಂದು ಈ ಭಾವ ಬದಲಾಗುತ್ತೆ. ಮನೆಯಲ್ಲಿ ನಿಮಗೆ ನೀಡುವ ಗೌರವ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಮಾತಿಗೆ ಬೆಲೆ ಬರುತ್ತೆ. ನೀವು ಕಲಿಯಲು ಬಯಸಿದ ಒಂದು ಕೌಶಲ್ಯಗಳನ್ನು ಪ್ರಾರಂಭಿಸುವ ಒಂದು ಈ ಸಮಯ ಇದಾಗಿದೆ. ಜೀವನದ ಪುನರ್ಜನ್ಮದ ಸಮಯ ಇದಾಗಿದೆ. ಕುಂಭ ರಾಶಿಯವರೇ, ಮುಂಬರುವ ಈ 6 ತಿಂಗಳು ನಿಮ್ಮ ವರ್ಷಗಳ ಪರಿಶ್ರಮಕ್ಕೆ ಉತ್ತರ ಸಿಗುವ ಸಮಯ ಇದು. ಹಾಗಾಗಿ ನೀವು ಆದಷ್ಟು ತಾಳ್ಮೆಯಿಂದ, ಮೃದು ಸ್ವಭಾವದಿಂದ ವರ್ತಿಸಬೇಕಾಗುತ್ತೆ. ಎಲ್ಲರನ್ನೂ ಅಷ್ಟು ಬೇಗ ನೀವು ನಂಬಲಿಕ್ಕೆ ಹೋಗಬೇಡಿ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಲೈಕ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ವಿಡಿಯೋಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.